ಅಶ್ಲೀಲ ಮೆಸೇಜ್, ಯುವಕನ ಬಟ್ಟೆ ಬಿಚ್ಚಿ ಮರ್ಮಾಂಗಕ್ಕೆ ಹಲ್ಲೆ! ನಟ ದರ್ಶನ್ ಕೇಸ್ ರೀತಿಯೇ ಕಿಡ್ನ್ಯಾಪ್ ಮಾಡಿದ ಗ್ಯಾಂಗ್! ಬೆಂಗಳೂರಿನಲ್ಲಿ ಜುಲೈ ಇಪ್ಪತ್ತೆಂಟರಂದು ಅಪರಾಧ ಪ್ರಕರಣಗಳು ಯಾವ ರೀತಿ ಜನರ ಮೇಲೆ ಪರಿಣಾಮವನ್ನ ಬೀರುತ್ತೆ ನೋಡಿ. ಹೌದು, ನಟ ದರ್ಶನ್ ಪ್ರಕರಣದಂತೆ ಮತ್ತೊಂದು ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ದರ್ಶನ್ ಪ್ರಕರಣ ನೋಡಿ ಅದೇ ರೀತಿ ಹುಡುಗಿ ವಿಚಾರಕ್ಕೆ ಬಂದ ಯುವಕನ ಮೇಲೆ ಗುಂಪೊಂದು ಹಲ್ಲೆಯನ್ನ ಮಾಡಿದೆ. ಕುಶಾಲ್ ಎಂಬಾತ ಹುಡುಗಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ ಎಂಬ ಕಾರಣಕ್ಕೆ ಆಕೆಯ ಹೊಸ ಬಾಯ್ಫ್ರೆಂಡ್ ಗುಂಪು ಕಟ್ಟಿ ಆತನ ಕಿಡ್ನ್ಯಾಪ್ ಮಾಡಿದಷ್ಟೇ ಅಲ್ಲದೇ ರೇಣುಕಾಸ್ವಾಮಿ ಕೇಸ್ ಎಂದು ಹೇಳುತ್ತಾ ಬಟ್ಟೆ ಬಿಚ್ಚಿ ಮರ್ಮಾಂಗಕ್ಕೆ ಹಲ್ಲೆ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ದರ್ಶನ್ ಪ್ರಕರಣ ನೋಡಿ ಅದೇ ರೀತಿ ಯುವಕನನ್ನು ಕಿಡ್ನ್ಯಾಪ್ ಮಾಡಿದ ಗುಂಪು ನೆಲಮಂಗಲದ ಸೋಲದೇವನಹಳ್ಳಿಯ ಒಂದು ನಿರ್ಜನ ಪ್ರದೇಶಕ್ಕೆ ಕರೆತಂದಿದ್ದಾರೆ. ನೀವು ರೇಣುಕಾಸ್ವಾಮಿಯೇ ಎಂದು ಆತನ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆತನ ಮರ್ಮಾಂಗಕ್ಕೆ ಒದ್ದು ವಿಕೃತಿಯನ್ನ ಮೆರೆದಿದ್ದಾರೆ. ವಿಡಿಯೋ ಕೂಡ ವೈರಲ್ ಆಗಿದೆ. ರೇಣುಕಾಸ್ವಾಮಿ ನೀನು ಎನ್ನುತ್ತಾ ಥಳಿಸಿದ್ರು. ವಿಡಿಯೋದಲ್ಲಿ ಗ್ಯಾಂಗ್ನಲ್ಲಿದ್ದ ಒಬ್ಬ ತಾನು A one, A two, A three, ಅವನು ಎ ಫೋರ್ ಎನ್ನುತ್ತಾ ಕುಶಾಲ್ ಎಂಬಾತನನ್ನ ರೇಣುಕಾಸ್ವಾಮಿ ಎನ್ನುತ್ತಾ ಹಲ್ಲೆ ಮಾಡಿದ್ದು ದೃಶ್ಯ ನೋಡಿ ಜನರು ಛೀಮಾರಿ ಹಾಕಿದ್ದಾರೆ. ವಿಡಿಯೋ ಮಾಡುತ್ತಾ ದರ್ಶನ್ ರೇಣುಕಾಸ್ವಾಮಿ ಹೆಸರನ್ನ ಹೇಳಿದ್ದಾರೆ ಎಂದು ತಿಳಿದು ಬಂದಿದೆ.